ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಳ್ಳೆಯ ಆರೋಗ್ಯ ಸೂತ್ರಗಳು. 1. ಬೇಗ ಮಲಗಿ ಬೇಗ ಎದ್ದು ಹಲ್ಲುಬಾಯಿ ಸ್ವಚ್ಛವಾಗಿ ತೊಳೆದುಕೊಂಡು 1 ಗ್ಲಾಸ್ ನೀರು ಕುಡಿಯಿರಿ. 2. ಚಹಾ, ಕಾಫಿ, ಬೀಡಿ, ಸಿಗರೇಟು, ತಂಬಾಕು ಸೇವಿಸದೆ ಸ್ವಚ್ಛವಾಗಿ ಶೌಚಕಾರ್ಯ ಮುಗಿಸಿ ಮಣ್ಣು ಅಥವಾ ಬೂದಿಯಿಂದ ಕೈ ತೊಳೆದುಕೊಳ್ಳಿ. 3. ಶೌಚಕ್ಕೆ ಕುಳಿತಾಗ ಹೆಚ್ಚು ಉಗುಳುವುದಾಗಲಿ ಹೆಚ್ಚು ಉಸಿರು ತಡೆಯುವುದಾಗಲಿ ಒಳ್ಳೆಯದಲ್ಲ. 4. ಶೌಚಕ್ಕೆ ಹೋಗಿ ಬಂದ ಕೂಡಲೇ ನೀರು, ಚಹಾ, ಕಾಫಿ, ತಿಂಡಿ, ಊಟ ಸೇವಿಸುವುದು ಒಳ್ಳೆಯದಲ್ಲ. 5. ನಮ್ಮ ಶಕ್ತಿಗನುಸಾರವಾಗಿ ಸ್ವಚ್ಛಂದ ಸ್ಥಳದಲ್ಲಿ ಸೂರ್ಯ ನಮಸ್ಕಾರಗಳನ್ನು ರೂಢಿಸಿಕೊಳ್ಳಿ. 6. ದೇಹದ ಪೋಷಣೆ ಬೆಳವಣಿಗೆಗೆ ಆಹಾರ ಅವಶ್ಯವಾದಷ್ಟೇ ಚೈತನ್ಯ ಸ್ಫೂರ್ತಿಗೆ ಸೂರ್ಯ ನಮಸ್ಕಾರವು ಅತ್ಯವಶ್ಯಕವಾಗಿದೆ. 7. ಸೂರ್ಯ ನಮಸ್ಕಾರ ಮುಗಿಸುವಾಗ ಶವಾಸನದಲ್ಲಿ ವಿಶ್ರಾಂತಿ ಪಡೆಯುವುದು ಹಿತ. 8. ಸೂರ್ಯ ನಮಸ್ಕಾರ ಮುಗಿಸಿದ ಅರ್ಧ ತಾಸು ಅಥವಾ 1 ತಾಸಿನ ನಂತರ ಸ್ನಾನ ಮಾಡಬೇಕು. 9. ಸ್ನಾನ ಮಾಡುವಾಗ ಕೈಕಾಲು, ತೋಳು, ಕಿಬ್ಬೊಟ್ಟೆ, ತೊಡೆ ಹಸ್ತದಿಂದ ಚೆನ್ನಾಗಿ ತಿಕ್ಕಬೇಕು. 10. ಶರೀರ ಸ್ವಚ್ಛತೆ, ಕಾಂತಿ ಮತ್ತು ಆರೋಗ್ಯಕ್ಕೆ ಕಡಲೆ ಹಿಟ್ಟು, ಸೀಗೆಕಾಯಿ ಪುಡಿ ಸ್ನಾನದಲ್ಲಿ ಉಪಯೋಗಿಸಬೇಕು. ವಾರಕ್ಕೊಮ್ಮೆ ಅಭ್ಯಂಗ ಸ್ನಾನ ಮಾಡುವುದು ಒಳ್ಳೆಯದು. 11. ದಿನಾಲು ಕೈಕಾಲು ಮುಖ ತೊಳೆದುಕೊಳ್ಳುವಾಗ ಕಣ್ಣು ತೆರೆದು ನೀರನ್ನು ಮುಖಕ್ಕೆ ಉಗ್ಗಿಕೊಳ್ಳಬೇಕು. ಬಾಯಲ್ಲಿ ನೀರು ಬಹಳ ಸಲ ಮುಕ್ಕಳಿಸಬೇಕು. 12. ಸ್ನಾನದ ನಂತರ ನಮಗೆಲ್ಲವನ್ನು ದಯಪಾಲಿಸಿದ ದೇವರಿಗೆ ಕೃತಜ್ಞತೆ ಸಲ್ಲಿಸಲು ಪ್ರಾರ್ಥನೆ ಮಾಡಬೇಕು. 13. ಸ್ನಾನವಾದ ನಂತರ ಅರ್ಧ ತಾಸು ಅಥವಾ ತಾಸಿನ ಅವಧಿ ಮುಗಿಸಿ ಅಲ್ಪ ಉಪಾಹಾರ ಇಲ್ಲವೇ ಊಟ ಮಾಡಬೇಕು. 14. ಚೆನ್ನಾಗಿ ಹಸಿಯದೆ ಊಟ ಮಾಡಬಾರದು. ಹಸಿದಾಗ ಹೆಚ್ಚು ವೇಳೆ ತಡೆಯಬಾರದು. 15. ಊಟ ಮಾಡುವಾಗ ಮನಸ್ಸು ಪ್ರಸನ್ನವಾಗಿರಲಿ. ಆನಂದ ಸಂತೃಪ್ತಿಯಿಂದ ಆಹಾರವನ್ನು ಪ್ರಸಾದವೆಂದು ಸ್ವೀಕರಿಸಬೇಕು. 16. ಮಾದಕ ಪೇಯ, ತಂಬಾಕು, ಬೀಡಿ, ಸಿಗರೇಟು, ಚಹಾ, ಕಾಫಿ ಮುಂತಾದವುಗಳು ಆರೋಗ್ಯ ಹಾಗೂ ಆರ್ಥಿಕ ದೃಷ್ಟಿಯಿಂದ ಹೆಚ್ಚು ಹಾನಿಕಾರಕವಾಗಿದೆ. 17. ಸಾತ್ವಿಕ ಸಸ್ಯಾಹಾರವೇ ಸರ್ವಶ್ರೇಷ್ಠವಾದುದಾಗಿದೆ. ಆಹಾರದಂತೆ ವಿಚಾರ ಆಚರಣೆ ಸಾಧ್ಯ. 18. ತಪ್ಪಲು ಪಲ್ಯ, ಹಸಿ ತರಕಾರಿ, ನೆನೆಸಿದ ಬೇಳೆಕಾಳು, ಹಣ್ಣು ಹಂಪಲು ಮುಂತಾದವು ನಿತ್ಯ ಆಹಾರದಲ್ಲಿ ಉಪಯೋಗಿಸುವುದು ಹೆಚ್ಚು ಹಿತಕರವಾಗಿರುತ್ತದೆ. 19. ಆಹಾರವನ್ನು ಚೆನ್ನಾಗಿ ನೀರಾಗುವಂತೆ ನುರಿಸಿ ನುಂಗಬೇಕು. 20. ಉಗುರು ಬೆಚ್ಚಗಿನ ನೀರು ತುಂಬ ಒಳ್ಳೆಯದು. 21. ಊಟವಾದ ಕೂಡಲೇ ಮಲಗಬಾರದು. ಕನಿಷ್ಠ ಅರ್ಧ ಅಥವಾ 1 ತಾಸಿನ ನಂತರ ನೀರು ಕುಡಿದು ಮಲಗಬಹುದು.
22. ಬಲಭುಜ ಮೇಲೆ ಮಾಡಿ ಮುಖ ತೆರೆದುಕೊಂಡು ಮಲಗಬೇಕು. ಮೂಗಿನಿಂದಲೇ ಉಸಿರಾಡಬೇಕು. ಶವಾಸನ ಸ್ಥಿತಿಯಲ್ಲಿ ಇದ್ದುಕೊಂಡೇ ನಿದ್ದೆ ಹೋಗಬಹುದು. 23. ಬೇಗ ಮಲಗಿ ಬೇಗ ಏಳಿ. ಹಗಲು ನಿದ್ದೆ ಮಾಡಬಾರದು, ರಾತ್ರಿ ನಿದ್ದೆಗೆಡಬಾರದು. 24. ಮಲ ಮೂತ್ರಗಳನ್ನು ಹೆಚ್ಚು ವೇಳೆ ತಡೆಹಿಡಿಯಬಾರದು. ಆದ್ದರಿಂದಲೇ ಮಲಬದ್ಧತೆ, ಮೂಲವ್ಯಾಧಿ, ಹೊಟ್ಟೆಯ ತೊಂದರೆ ಹೆಚ್ಚಾಗುವ ಸಂಭವ ಹೆಚ್ಚು. 25. ಮೇಲಿಂದ ಮೇಲೆ ಜುಲಾಬು ಎನಿಮಾ ತೆಗೆದುಕೊಳ್ಳಬಾರದು. 26. ಬಾಯಾರಿಕೆಯನ್ನು ಶುದ್ಧ ನೀರಿನಿಂದಲೇ ನಿವಾರಿಸಿಕೊಳ್ಳಬೇಕು. ಚಹಾ, ಕಾಫಿ, ಸೋಡಾ, ಲೆಮನ್ ಮುಂತಾದವುಗಳಿಂದ ನಿವಾರಿಸಿಕೊಳ್ಳಬಾರದು. 27. ಮಲಗಿದ ಕೂಡಲೇ ನಿದ್ದೆ, ಎದ್ದ ಕೂಡಲೇ ಶೌಚ, ಇದು ಆರೋಗ್ಯವಂತನ ಲಕ್ಷಣವಾಗಿದೆ. 28. ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡದೆ ಆಹಾರ ಸೇವಿಸುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡಿ ಮನಸ್ಸನ್ನು ಹಿಡಿತದಲ್ಲಿಟ್ಟು ನಿಯಮಿತತನಕ್ಕೆ ತೊಡಗಿಸಿರಿ. 29. ಸೂರ್ಯ ನಮಸ್ಕಾರ ಮತ್ತು ಯೋಗಾಸನಗಳನ್ನು ಮನರಂಜನೆ ಪ್ರದರ್ಶನಕ್ಕಾಗಿ ಶಕ್ತಿ ಮೀರಿ ಮಾಡಬೇಡಿ. 30. ಸತ್ಸಂಗ, ಓದು, ಶುಭಚಿಂತನೆಗಳು ನರನನ್ನು ನಾರಾಯಣವಾಗುವಂತೆ ಮಾಡುವ ಸನ್ಮಾರ್ಗಗಳಾಗಿವೆ. 31. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು. ನಾಲಿಗೆಯನ್ನು ಗೆದ್ದವ ನಾಡನ್ನೇ ಗೆಲ್ಲಬಲ್ಲನು. ನಾಲಿಗೆ ಕಟ್ಟಿದವನು ಕಾಲನಿಗೆ ದೂರವಾಗುವನು. 32. ಪ್ರಕೃತಿಯೇ ಪರಮಗುರು. ಅದರ ಮಡಿಲಲ್ಲಿ ಸೂರ್ಯ ನಮಸ್ಕಾರ ಮಾಡಿ ಪ್ರಕೃತಿಯನ್ನು ಕೆಡಿಸಬೇಡಿ, ಚೆನ್ನಾಗಿ ಕಾಪಾಡಿಕೊಳ್ಳಿ. 33. ಮುಗುಳು ನಗೆಯೊಂದಿಗೆ ಶಾರೀರಿಕ ಚಟುವಟಿಕೆಯಲ್ಲಿರಿ. ಪ್ರಸನ್ನತೆಯಿಂದ ಬರೀ ಹೊಟ್ಟೆಯಿಂದ ಸೂರ್ಯ ನಮಸ್ಕಾರ ಪ್ರಾರಂಭಿಸಿರಿ. 34. ಊಟ ಬಲ್ಲವನಿಗೆ ರೋಗವಿಲ್ಲ, ನಿದ್ದೆ ಬಲ್ಲವನಿಗೆ ದಣಿವೂ ಇಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ದುಡಿಯುವವನಿಗೆ ಬಡತನವಿಲ್ಲ. 35. ಶ್ರೇಷ್ಠ ವಿಚಾರ, ಸರಳ ಮಾತು, ಸದಾ ಜೀವನ, ಸದ್ವಿನಯ, ಸಚ್ಚಾರಿತ್ರ್ಯವೇ ಸದಾ ಶಿವನೊಲುಮೆಯಾಗಿದೆ. 36. ಕೋಪವೇ ತಾಪದ ಮೂಲ, ಸ್ನೇಹವೇ ಸಂಜೀವಿನಿ. 27. ಪ್ರಸನ್ನವಾದ ದೇಹ, ಆತ್ಮ, ಇಂದ್ರಿಯ, ಮನಸ್ಸುಳ್ಳವನೇ ನಿಜವಾದ ಆರೋಗ್ಯವಂತ. 38. ದೇಹದ ಎಲ್ಲ ಅವಯವಗಳು, ಇಂದ್ರಿಯಗಳು ತಮ್ಮ ತಮ್ಮ ಕಾರ್ಯಗಳನ್ನು ಸಮತೂಕವಾಗಿ ನಡೆಸಿಕೊಂಡು ಬರಬೇಕು. ಸಮತೂಕ ಜೀವನ ಸಾಗಿಸುವವನೇ ಆರೋಗ್ಯವಂತ. 39. ದೇಹ ಮನಸ್ಸು ಬೇರೆ ಇಲ್ಲ. ಮನಸ್ಸಿಗೆ ಭಯವಾದರೆ ದೇಹ ಬೆವರುವುದು, ನಡುಗುವುದು. ದೇಹಕ್ಕೆ ಕಾಯಿಲೆ ಬಂದರೆ ಮನಸ್ಸು ಕಳವಳಗೊಳ್ಳುವುದು. 40. ದೇಹ ಮನಸ್ಸುಗಳಿಗೆ ತಕ್ಕ ಒಳ್ಳೆಯ ಕೆಲಸ ಕೊಟ್ಟು ಪ್ರಯಾಸ ಪಡಿಸಿದರೇ ಒಳ್ಳೆಯ ನಿದ್ದೆ ಮತ್ತು ಹಸಿವು ಚೆನ್ನಾಗಿರುತ್ತದೆ. ಇಂದಿನ ಕೆಲ ಜನರಿಗೆ ಇದು ದುರ್ಬಲ. ಸೂರ್ಯ ನಮಸ್ಕಾರ ಯೋಗಾಭ್ಯಾಸಿಯಾದರೆ ಎಲ್ಲವೂ ಸುಲಭ. 41. ವಯಸ್ಸು ಏರುತ್ತಾ ಬಂದಂತೆ ಶರೀರದ ಥೈಮಸ್ ಗ್ರಂಥಿಗಳು ಶಿಥಿಲವಾಗತೊಡಗುತ್ತದೆ. ಸೂರ್ಯ ನಮಸ್ಕಾರ ಯೋಗಾಸನಗಳಿಂದ ಆ ಗ್ರಂಥಿಗಳನ್ನು ಚುರುಕುಗೊಳಿಸಬಲ್ಲವು.
42. ಬೇಡಿಕೆಗಳು ಕಡಿಮೆಯಾದಷ್ಟು ಸುಖ ಹೆಚ್ಚು. 43. ಸುಖ ಮತ್ತು ನಿದ್ದೆಯನ್ನು ಚೆನ್ನಾಗಿ ಹಂಚಿಕೊಂಡರೆ ಅವು ಹೆಚ್ಚಾಗಿ ವೃದ್ಧಿಯಾಗುತ್ತದೆ. 44. ಮಾಡಿದ್ದನ್ನು ಮರೆ, ಪಡೆದದ್ದನ್ನು ನೆನೆ, ನಗುಮುಖವೇ ನೋವಿಗೆ ಮದ್ದು. 45. ಲಾಭ ನಷ್ಟದ ಭಾವನೆ ಬಿಟ್ಟು ಸರಳ ಶುದ್ಧ ಭಾವನೆಯಿಂದ ಕಾರ್ಯ ಮಾಡು, ಯಶಸ್ಸು ಖಂಡಿತ. 46. ಒಳ್ಳೆಯ ಉಸಿರಾಟ, ಇಚ್ಛಾ ಪ್ರವೃತ್ತಿ, ವ್ಯಾಯಾಮ ಆರೋಗ್ಯಕ್ಕೆ ಬುನಾದಿ. 47. ಆರೋಗ್ಯ ಮತ್ತು ಆಯುಷ್ಯವಿಲ್ಲದಿದ್ದರೆ ಆರ್ಥಿಕವಾಗಿ ಶ್ರೀಮಂತನಾಗಿದ್ದರೂ ವ್ಯರ್ಥ. 48. ಇರುವಷ್ಟು ಕಾಲ ಆರೋಗ್ಯವಂತರಾಗಿದ್ದು ಹೆತ್ತವರಿಗೆ ಹೊರೆಯಾಗದೆ ಬದುಕುವುದೇ ನಮ್ಮ ಗುರಿಯಾಗಿರಲಿ. ಚೆನ್ನಾಗಿ ಬದುಕಿ ಬದುಕಿಸಿರಿ, ಅದೇ ಯೋಗದ ಹಿನ್ನೆಲೆ. 49. ತನುವಿನ ಆಲಸ್ಯತನ, ಮನದ ಚಂಚಲತೆ, ಪ್ರಾಣದಾಸೆಗಳನ್ನು ನಿಯಂತ್ರಿಸುವುದೇ ಸೂರ್ಯ ನಮಸ್ಕಾರ ಯೋಗದ ಗುರಿಯಾಗಿದೆ. 50. ತನುವಿನಲ್ಲಿ ತೇಜಸ್ಸು, ಮನದಲ್ಲಿ ಶಾಂತಿ, ಪ್ರಾಣದಲ್ಲಿ ಚೈತನ್ಯವನ್ನು ತುಂಬಿಕೊಂಡು ಸದಾ ಚೇತೋಹಾರಿಯಾಗಿ ಬದುಕುವುದೇ ಪುರುಷಾರ್ಥವಾಗಿದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.